ಮೈಗ್ರೇನ್ಗೆ ಕಾರಣ ಏನು ಅಂದರೆ ಒತ್ತಡ, ಸ್ಟ್ರೆಸ್. ಎರಡನೇದು ನಾವು ಯಾವುದೇ ಅಂದರೆ ಈಗ ಒತ್ತಡ ಅಂದರೆ ನಾವು ಯಾವುದೇ ಒಂದು ವಿಷಯವನ್ನು ಡೀಪಾಗಿ ತಿಳಿದುಕೊಳ್ಳುವಂಥದ್ದು. ಎರಡನೇದು ಬಾಡಿಯಲ್ಲಿ ಹಾರ್ಮೋನ್ ಚೇಂಜ್ ಆಗ್ತಿದೆ ಅಂದಾಗ ಮೈಗ್ರೇನ್ ಬರುತ್ತೆ. ವೆದರ್ ಚೇಂಜ್ ಆದಾಗ ಮೈಗ್ರೇನ್ ಬರುತ್ತೆ. ಇಂಥ ಮುಂತಾದ ಕಾರಣಗಳಿಗೆ ಮೈಗ್ರೇನ್ ಬರುತ್ತೆ. ಹಾಗೆ ಮೈಗ್ರೇನ್ನ ಕಡಿಮೆ ಮಾಡ್ಕೊಳ್ಳೋಕೆ ನಾವು ವ್ಯಾಯಾಮ ಮಾಡ್ಬೋದು, ಮೆಡಿಟೇಷನ್ ಮಾಡ್ಬೋದು, ಟ್ಯಾಬ್ಲೆಟ್ಸ್ ಇದ್ದರೆ ಟ್ಯಾಬ್ಲೆಟ್ಸ್ ತೊಗೋಬೋದು. ಟ್ಯಾಬ್ಲೆಟ್ಸಲ್ಲಿ ಕಡಿಮೆ ಆಗಲ್ಲ, ನಮ್ಮ ಮೈಂಡ್ಸೆಟ್ ಮೇಲೆ ಅದು ಬರೋದು. ಸೊ ದಯವಿಟ್ಟು ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ. ನಂತರ ಯಾವುದೇ ವಿಷಯನ ಡೀಪಾಗಿ ಹಚ್ಕೊಳ್ಳೋಕೆ ಹೋಗಬೇಡಿ. ಈಗ ನನಗೆ ಮೈಗ್ರೇನ್ ಇದೆ ಅಂದರೆ ತುಂಬ ಡಿಸ್ಟರ್ಬ್ ಆಗಿದ್ದೀನಿ ಇರ್ಬೋದು, ಅಥವಾ ಏನಾದರೂ ಪರ್ಸ್ನಲ್. ಮತ್ತು ಕರೆಕ್ಟ್ ಟೈಮ್ಗೆ ಊಟ ಮಾಡಿ, ಊಟ ಅಂತೂ ಸ್ಕಿಪ್ ಮಾಡಬೇಡಿ. ನಾನು ಊಟ ಸ್ಕಿಪ್ ಮಾಡೇ ಮಾಡ್ತೀನಿ, ಅದೆಷ್ಟು ಹೇಳಿದರು ಮಾರ್ನಿಂಗ್ ಆಗಲ್ಲ. ಸೊ ನಾನು 2 ಟೈಮ್ಸ್ ಅಷ್ಟೇ ಊಟ ಮಾಡೋದು. ಸಪೋಸ್ ಇವತ್ತು ಲಂಚ್ ಕೂಡ ಇಲ್ಲ, ಸೊ ಇವತ್ತು ಡಿನ್ನರ್ ಅಷ್ಟೇ, ಡೈರೆಕ್ಟ್ ಡಿನ್ನರ್ಗೆ ಹೋಗ್ತಿದ್ದೀನಿ. ಸೊ ಮುಂತಾದವುಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಯಾವುದೇ ವಿಷಯನ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬೇಡಿ. ಒತ್ತಡ ಕಡಿಮೆ, ವೆದರ್ ಕೂಡ ಕಾರಣ ಆಗ್ಬೋದು. ಸೊ ಮತ್ತು ಚೆನ್ನಾಗಿ ನೀರು ಕುಡೀರಿ. ಇದೆಲ್ಲವೂ ನಮ್ಮ ಇದು ಮೈಗ್ರೇನ್ನ ಕಡಿಮೆ ಮಾಡ್ಕೊಳ್ಳೋಕೆ ಒಂದು ಆಪ್ಷನ್ ಇರೋದು. ಸೊ ಇಷ್ಟು ಹೇಳ್ತಾ ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ, ಯಾಕಂದರೆ ಮಾತಾಡೋಕ್ಕಂತ ಆಗೋ ಸಿಚುವೇಷನಲ್ಲಿ ನನಗಿಲ್ಲ. ನೀವು ನೋಡ್ಬೋದು, ಕಣ್ಣೆಲ್ಲ ತುಂಬ ಊದ್ಕೊಂಡು ಆಗೋ ಥರ ಕಾಣ್ಬೋದು. ಇವತ್ತು ಮಧ್ಯಾಹ್ನ ಅಂದರೆ 11 ಗಂಟೆಯಿಂದ ಈ ಕಡೆ ಎಫೆಕ್ಟ್ ಆಗಿರೋದು ಇದು ಇಷ್ಟೊಂದು. ಸೊ ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ, ಯಾವುದೇ ಎಡಿಟ್ ಮಾಡ್ತಿಲ್ಲ, ಸಾರಿ ಫಾರ್ that. ನಾನು ಹಾಗೆ ಡೈರೆಕ್ಟ್ ಬಿಡ್ತಿದ್ದೀನಿ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೈಗ್ರೇನ್ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್, ಬ್ರೀಫ್ ಇನ್ಫಾರ್ಮೇಷನ್. ಇನ್ನು ಬೇಕು ಅಂದರೆ ಮೈಗ್ರೇನ್ ಕಡಿಮೆ ಆದಮೇಲೆ ಬೇಕಾದರೆ ಅದರ ಅನುಭವ ಅದು ಹೇಗಿತ್ತು ಅಂತ ಹೇಳ್ತೀನಿ. ನಾನು ಆದಷ್ಟು ಮೆಡಿಟೇಷನ್ಗೆ ಹೋಗ್ತೀನಿ. ಈಗ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಚೆನ್ನಾಗಿ ನಿದ್ದೆ ಮಾಡಿ ಆಯಿತಾ, ಫಸ್ಟ್ ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾ ಲಾಗ್ನ ಕಡಿಮೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.